ಕಣ್ಣಲ್ಲಿ ತುಟಿ ತುಟಿಯಲಿ ಸೇರಿ ನೆಲೆಯಲಿ ತನುವು ಅರಳಲಿ ಮನವು ಕೆರಳಲಿ ಹೃದಯ ಹಾಡಲಿ.
ಪ್ರೇಮದ ಬಾನದಿ ಹೃದಯಗಳೆರಡು ಬೆರೆತು
ನನಗಾಗಿಯೇ ನಿನ್ನಂದವು,
ನಿನಗಾಗಿಯೇ ಈ ಜನ್ಮವು. ಮರುಗಲಿಸಿದ ಅಮಿಡುವೆ ಎಲ್ಲೇ ನೀನು.
ಏ ಅತ್ತೆ! ಛೀ! ಇಂಥ ಹೊಲಸು ಕೆಲಸ ಮಾಡಲು ನಿನಗೆ ನಾಚಿಕೆ ಆಗುವುದಿಲ್ಲವೇ? ನೀನೊಬ್ಬ ಕಾಮ ನೆತ್ತಿಗೆ ತಿರುಗುವ ಷಂಡ. ಇನ್ನು ಮುಂದೆ ಏನಾದರೂ ಇಂಥ ನೀಚ ಕೆಲಸ ಮಾಡುವುದು ಕಂಡರೆ ನಿನ್ನ ಪ್ರಾಣ ಪಕ್ಷಿ ಹಾರಿ ಹೋಗುತ್ತದೆ. ಜೋಕೆ.
ಏಯ್, ಯಾರು ನೀನು? ಓಹೋ, ಇವನೊಬ್ಬ ಸತ್ಯ ಹರಿಶ್ಚಂದ್ರನ ಮೊಮ್ಮಗ. ನನ್ನ ಪ್ರಾಣ ಪಕ್ಷಿಯನ್ನು ಆರಿಸಿ ಇವಳ ಜೊತೆ ಲವಿ ಡವಿ ಇಟ್ಕೋಬೇಕಂತ ಏನೋ ಸ್ಕೌಂಡ್ರಲ್.
ತುಕಾರಿ ನನ್ನ ಮಗನೇ, ನಾವು ಸತ್ಯ ಹರಿಶ್ಚಂದ್ರನ ಮೊಮ್ಮಗ ಅಲ್ಲದೇ ಇರಬಹುದು, ಆದರೆ ನಾನು ಅವರ ಆದರ್ಶವನ್ನು ಪಾಲಿಸುವ ಸದ್ಗುಣ ಸಂಪನ್ನ. ಬಸವಣ್ಣ, ಕನಕದಾಸ, ಕೆಂಪೇಗೌಡರು ಹುಟ್ಟಿದ ಮಣ್ಣಿನಲ್ಲಿ ಹುಟ್ಟಿ ಒಂದು ಹೆಣ್ಣಿಗೆ ಅಪಚಾರ ಮಾಡುವಂತ ಕೆಲಸ ಮಾಡದೆ ಮಾಡಲು ಬಿಡಲಾರೆ. ಇದು ನನ್ನ ಹುಟ್ಟುಗುಣ.
ಲೇ ಕಂತ್ರಿ ನನ್ನ ಮಗನೇ, ನೀನ್ ಕೆಣಕಿರೋದು ಬರೀ ಅಗ್ನಿಯನ್ನಲ್ಲ, ಜಮದಗ್ನಿಯನ್ನ. ನನ್ನ ದಾರಿಗೆ ಅಡ್ಡವಾಗಿ ಬಂದು ನಿನ್ನ ಬೇಳೆ ಬೇಯಿಸ್ಕೊಂಬೇಕಂತಿದ್ಯಾ? ಇದಕ್ಕೆ ತಕ್ಕ ಬೆಲೆ ತೆರಲೇಬೇಕು. ಈ ಜಮದಗ್ನಿಯ ಕೋಪಾಗ್ನಿಯ ಗುಂಡದಲ್ಲಿ ಬಿದ್ದು ಭಸ್ಮವಾಗಲೇಬೇಕು. ಏ ಬೊಮ್ಮಾಲಿ, ముందుందే నీకు ముసలమ్మ పండగ. వస్తా, మళ్ళీ వస్తా, వస్తా, నీ ఇంటికే వస్తా, ఏం చేస్తావో చూస్తా చూస్తా.
ನೋಡಿ, ನೀವು ಯಾರು ಅಂತಾನೆ ನನಗೆ ಗೊತ್ತಾಗ್ಲಿಲ್ಲ, ಆದ್ರೆ ಸರಿಯಾದ ಸಮಯಕ್ಕೆ ಬಂದು ನನ್ನ ಮಾನ ಪ್ರಾಣವನ್ನ ಕಾಪಾಡಿದ್ರಿ. ಇಲ್ಲದೆ ಹೋಗಿದ್ರೆ ನನ್ನ ಪರಿಸ್ಥಿತಿ ಏನಾಗ್ತಾ ಇತ್ತು? ಈ ನನ್ನ ಜೀವನವೇ ಬೀದಿ ಪಾಲಾಗಿ ಹೋಗ್ತಾ ಇತ್ತು.
ನಾನೊಬ್ಬ ಸಮಾಜ ಸೇವಕ, ನನ್ನ ಹೆಸರು ಹರೀಶ್ ಅಂತ. ನೀವೇ ಅಲ್ಲ, ಈ ಜಾಗದಲ್ಲಿ ಬೇರೆ ಯಾರೇ ಇದ್ದರೂ ಅವರಿಗೆ ರಕ್ಷಣೆಯನ್ನು ಕೊಡುತ್ತಿದ್ದೆ. ಅದು ಮಾನವನ ಮನುಷ್ಯತ್ವದ ಗುಣ. ಹೆಣ್ಣನ್ನು ಹೃದಯದಲ್ಲಿಟ್ಟು ಪೂಜಿಸುವ ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಅಭಿಮಾನಿಯಾಗಿ ನಾ ಇಷ್ಟು ಮಾಡದಿದ್ದರೆ ಏನು ಪ್ರಯೋಜನ ಹೇಳು? ಅಂದ ಹಾಗೆ ನಿಮ್ಮ ಹೆಸರು ಹೇಳಲಿಲ್ಲವಲ್ಲ?
ನೋಡಿ, ನನ್ನ ಹೆಸರು ಪ್ರೇಮ ಅಂತ. ಈ ಊರಿನಲ್ಲಿ ನನಗೆ ಇಬ್ರು ಅಣ್ಣಂದಿದ್ದಾರೆ. ಆ ಅಣ್ಣಂದಿಗೆ ಮುದ್ದಿನ ತಂಗಿ ನಾನು ಪ್ರೇಮ ಅಂತ. ಹಾಗೆ ನೋಡಿ, ಒಂದು ವೇಳೆ ನೀವೇನಾದ್ರೂ ಬರ್ದೇ ಹೋಗಿದ್ದಿದ್ರೆ ನನ್ನ ಪರಿಸ್ಥಿತಿನೇ ಬೇರೆಯಾಗಿ ಹೋಗ್ತಾ ಇತ್ತು.
ಪ್ರೇಮ, ಕೊಲ್ಲುವನೊಬ್ಬನಿದ್ದರೆ ಕಾಪಾಡುವನು ಮೇಲೊಬ್ಬನಿರುವನು. ದಯವಿಟ್ಟು ಇಲ್ಲಿ ನಡೆದ ಘಟನೆಯನ್ನು ಇಲ್ಲಿಯೇ ಮರೆತು ಬಿಡು. ಮನಸ್ಸನ್ನು ಘಾಸಿಗೊಳಿಸ್ಕೋಬೇಡ. ನಗು ನಗುತ್ತಾ ಸಂತೋಷದಿಂದಿರಬೇಕು ಹೆಣ್ಣು. ಪ್ರೇಮ, ಹಾ, ಅಂದ ಹಾಗೆ ನಿಮ್ಮ ಹೆಸರು? ನಿಮಗೊಂದು ಮಾತು ಕೇಳಲೆ, ಅನ್ಯತಾ ಭಾವಿಸಬಾರದು. ಕೇಳು ಎಂದರೆ ಕೇಳುವೆನು.
ನೋಡಿ, ನೀವು ಗುಣವಂತರು, ವಿನಯವಂತರು, ಅದು ಅಲ್ಲದೆ ದೇಶಕ್ಕೋಸ್ಕರ ಈ ನಮ್ಮ ಜನಗಳಿಗೋಸ್ಕರ ಹೋರಾಡುವ ಗುಣವನ್ನು ಹೊಂದಿರುವವರು. ಹೀಗಿರ್ಬೇಕಾದ್ರೆ ನೀವೊಂದು ಮಾತನ್ನ ಕೇಳ್ತೀನಿ ಅಂದ್ರೆ ಅದನ್ನ ಬೇಡ ಅನ್ನೋದಕ್ಕಾಗುತ್ತಾ? ಸಂಕೋಚವಿಲ್ಲದೆ ಆ ಮಾತನ್ನ ಕೇಳಿ.
ಏನಿಲ್ಲ ಪ್ರೇಮ, ನೀನು ಒಂಟಿಯಾಗಿ ಬಂದು ಈ ಕಾಮುಕನ ಕೈಯಲ್ಲಿ ಸಿಕ್ಕಿಬಿದ್ದೀಯಲ್ಲ, ನಿನಗೆ ಮದುವೆ ಆಗಿಲ್ಲವೇ?
ನೋಡಿ,
ದಯವಿಟ್ಟು ಬೇಗ ಮದುವೆ ಮಾಡಿಕೊಳ್ಳಿ. ಇಂತಹ ಕಾಮುಕರ ಕಣ್ಣು ಬೀಳುವುದು ತಪ್ಪುತ್ತದೆ. ಹೆಣ್ಣು ಒಂಟಿಯಾಗಿ ಬಾಳುವುದು ಈ ಸಮಾಜದಲ್ಲಿ ಬಹಳ ಕಷ್ಟ.
ಹೌದು, ಹೆಣ್ಣು ಒಂಟಿಯಾಗಿ ಬಾಳುವುದು ಸಹ ತುಂಬಾನೇ ಕಷ್ಟನೇ ಇರ್ಬೋದು. ಆದ್ರೆ ನಮ್ಮಂತ ಬಡ ಹೆಣ್ಣು ಮಕ್ಕಳನ್ನ ಕೈ ಹಿಡಿಯೋದಿಕ್ಕೆ ಯಾರ್ ತಾನೇ ಮುಂದೆ ಬರ್ತಾರೆ ಈ ಸಮಾಜದಲ್ಲಿ? ಅವರು ಕೇಳುವಷ್ಟು ವರದಕ್ಷಿಣೆಯನ್ನ ನಮ್ಮಂತ ಬಡವರು ಕೊಡೋದಕ್ಕೆ ಸಾಧ್ಯವಿಲ್ವಲ್ಲ.
ನೋಡು ಪ್ರೇಮ ನೋಡು ಪ್ರೇಮ, ನನಗೆ ಸುತ್ತಿ ಬಳಸಿ ಮಾತನಾಡಲು ಬರುವುದಿಲ್ಲ. ಏನೇ ಇದ್ದರೂ ಸ್ಟ್ರೈಟ್ ಫಾರ್ವರ್ಡ್, ನೇರ ದಿಟ್ಟ ನಿರಂತರ ಎನ್ನುವ ಹಾಗೆ ನನಗೆ ಅನಿಸುವುದನ್ನು ಹೇಳುವುದು ನನ್ನ ಹುಟ್ಟುಗುಣ. ನೀ ಒಪ್ಪಿದರೆ ಯಾವ ಹಣ, ಆಸ್ತಿ, ಅಂತಸ್ತು ನನಗೆ ಬೇಕಿಲ್ಲ. ನಿನ್ನನ್ನು ನನ್ನ ಅರ್ಧಾಂಗಿಯಾಗಿ ಸ್ವೀಕರಿಸಲು ಬಯಸುತ್ತೇನೆ.
ನಿಮ್ಮಂತ ಸದ್ಗುಣ ಸಂಪನ್ನನನ್ನ ಬೇಡ ಅಂತ ಹೇಳೋದಕ್ಕೂ ನನಗೂ ಇಷ್ಟ ಇಲ್ಲ. I love you Hari.
I love you too Prema. ಯಾವ ಜನ್ಮದ ಪುಣ್ಯದ ಫಲವೋ ಇಲ್ಲ ನಮ್ಮ ಹಿರಿಯರು ಮಾಡಿದ ದಾನ ಧರ್ಮದ ಫಲವೋ ನಾ ಅರಿಯೆ. ನಿನ್ನನ್ನು ಪಡೆದ ನಾನೇ ಭಾಗ್ಯಶಾಲಿ. ಈ ನಿನ್ನ ನಿರ್ಮಲವಾದ ಪ್ರೀತಿ ಸದಾಕಾಲ ಹೀಗೆ ಇರಲಿ ಪ್ರೇಮ.
ನೋಡಿ, ಪ್ರೀತಿಗೆ ಇನ್ನೊಂದು ಹೆಸರು ನಂಬಿಕೆ ಅಂತಾರೆ. ಆ ನಂಬಿಕೆ ನನ್ನ ಮೇಲೆ ನಿಮಗಿಲ್ಲವೇನು? ಹೀಗಿರುವಾಗ ಸದಾ ಕಾಲ ಅದೆಂತ ಕಷ್ಟ ಬಂದರೂ ಕೂಡ ನಾನು ನಿಮ್ಮ ಜೊತೆಯಾಗಿ ಇರ್ತೀನಿ, ಓಕೆನಾ?
ಪ್ರೇಮ, ಇಂತಹ ಸುಂದರವಾದ ವಾತಾವರಣದಲ್ಲಿ ಕೋಗಿಲೆಯ ಗಾನ, ಹಕ್ಕಿಗಳ ಕಲರವ, ತಣ್ಣನೆಯ ಚಂದಿರನ ತಂಗಾಳಿ, ತರುಲತೆಗಳು ನನ್ನ ನಿನ್ನ ಜೊತೆ ಹಾಡಿ ಕುಣಿಯಬೇಕೆಂಬ ಆಸೆ.
ಮತ್ತಿನ್ನೇಕೆ ತಡ, ಬನ್ನಿ ಹಾಡಿ ಕುಣಿದು ಕುಪ್ಪಳಿಸೋಣ.
ನೂರಾರು ಜನ್ಮದ ಗೆಳತಿ.